ನಮಸ್ಕಾರ ಸ್ನೇಹಿತರೆ, ಹೆಸರನ್ನು ಕೇಳಿದ ತಕ್ಷಣ ಅನೇಕ ಪ್ರೇಕ್ಷಕರಿಗೆ ಶಾಕ್ ಹೊಡೆದಂಗಾಗತ್ತಲ್ಲ ಸ್ನೇಹಿತರೆ. ಎಷ್ಟೋ ದಿವಸಗಳ ನಂತರ ಕೇಳಿದಂಥ ಹೆಸರು Ambarish ಅಂದರೆ ಸಾಕು, ಸ್ನೇಹ, ಸ್ನೇಹ ಅಂದರೆ Ambarish. ಅಷ್ಟೊಂದು ಪ್ರೀತಿ ಪಾತ್ರರಾದಂತಹ ನಟ ಹಾಗೂ ಅಷ್ಟೇ ಬೇಗದಲ್ಲಿ ಯಶಸ್ವಿಯನ್ನು ಗಳಿಸಿದಂತಹ ನಟ ಮತ್ತು ಆ ಯಶಸ್ಸನ್ನು ತನ್ನ ಜೀವನದ ಕೊನೆಯವರೆಗೂ ಕಾಪಾಡಿಕೊಂಡು ಬಂದಂತಹ ನಟ. ಆದರೆ ಆ ನಟನ ಸ್ವಭಾವ ಹೇಗೆ ಅಂತ ಯಾರಿಗೂ ಹೇಳಲಿಕ್ಕಾಗಲ್ಲ ಅನ್ನುವಂಥ ವಿಷಯವನ್ನು ಈಗಾಗಲೇ ನಾನು ಅನೇಕ ವಿಡಿಯೋಗಳ ಮೂಲಕ ತಮಗೆ ತಿಳಿಸಿದ್ದೇನೆ ಸ್ನೇಹಿತರೆ. ವೈಶಿಷ್ಟ್ಯವಾದಂತಹ ಗುಣವನ್ನು ಹೊಂದಿರುವಂತಹ ವ್ಯಕ್ತಿ ಅಂದರೆ Ambarish. ಆ Ambarish ಅವ್ರ ಜೊತೆ ಯಾರಾದರೂ ಒಂದು ನಿಮಿಷದಲ್ಲಿ ಹೊಸಬರಾದರೂ ಕೂಡ ಮಾತಾಡಿದರೆ ಸಾಕು, ಅದು ಗಂಡಿರಲಿ, ಹೆಣ್ಣಿರಲಿ, ಮಕ್ಕಳಿರಲಿ, ದೊಡ್ಡವರಿರಲಿ, ಮುದುಕರಿರಲಿ, ಯಾರೇ ಇದ್ದರೂ ಕೂಡ ಒಂದು ನಿಮಿಷದಲ್ಲಿ ಅಂಬರೀಷ್ನವರ ಸ್ನೇಹಿತರಾಗಿಬಿಡ್ತಾಯಿದ್ರು. ತಮ್ಮ ವಯಸ್ಸಿನ ಅಂತರವನ್ನೂ ಕೂಡ ಮರೆತು Ambarish ಅವ್ರ ಜೊತೆ ಅತ್ಯಂತ ಕೇವಲವಾಗಿ ನಡೆದುಕೊಳ್ಳುವಂತಹ ರೀತಿಗೆ ಆ ವ್ಯಕ್ತಿಗಳು ಬಂದುಬಿಡ್ತಿದ್ರು. ಅಂತಹ ಒಂದು ಅಟ್ರಾಕ್ಷನ್ ಹೊಂದಿರುವಂತಹ ಪರ್ಸ್ನಾಲಿಟಿ ಅಂದರೆ Ambarish ಅವ್ರದ್ದು. ಅದೇನೋ ದೇವರ ದೇಣಿಗೆ ಏನೋ ಗೊತ್ತಿಲ್ಲ, ಆ ವ್ಯಕ್ತಿ ಯಾರ ಹತ್ರ ಹೋದರೂ ಕೂಡ ಸ್ನೇಹ, ಸ್ನೇಹ, ಸ್ನೇಹ. ವೈರತ್ವ ಅಂತೂ ನನಗನ್ಸಿದ ಮಟ್ಟಿಗೆ ಆ ವ್ಯಕ್ತಿ ಜೀವನದಲ್ಲಿ ಬರಲೇ ಇಲ್ಲ ಅನಿಸುತ್ತೆ. ಅಷ್ಟೊಂದು ಸ್ನೇಹವನ್ನು ಹಂಚಿಕೊಂಡಂತಹ ಏಕೈಕ ನಟ ಕನ್ನಡ ಚಿತ್ರರಂಗದಲ್ಲಿ ಅಂದರೆ ಅದು Ambarish. ಹಾಗೂ ಒಳ್ಳೆಯ ನಟರು ಕೂಡ ಆಗಿದ್ದರು. ತಮಗೆ ಅನುಕೂಲವಾದಂತಹ ಪಾತ್ರಗಳನ್ನು ಅವರು ಸೆಲೆಕ್ಟ್ ಮಾಡ್ತಾಯಿದ್ರು ಮತ್ತು ನಿರ್ಮಾಪಕರಿಗೆ ಆ ವ್ಯಕ್ತಿ ಲಾಸ್ ಅನ್ನುವಂತಹ ಒಂದು ಪದವನ್ನು ಸಮೀಪ ತರ್ತಾನೆ ಇರಲಿಲ್ಲ. ಅವರು ಏನೊಂದು ಸಿನಿಮಾಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ರು, ಆ ಇನ್ವೆಸ್ಟ್ಮೆಂಟ್ ಜೊತೆಗೆ ಸ್ವಲ್ಪ ಆದರೂ ಅವ್ರಿಗೆ ಲಾಭ ಬರೋ ಹಾಗೆ ಚಿತ್ರಗಳನ್ನು ನಡೆಸುವಂತೆ ತನ್ನ ಹೆಗಲ ಮೇಲೆ ಹೊತ್ಕೊಂಡು ಬಂದಂತಹ ವ್ಯಕ್ತಿ Ambarish. ಹೀಗಾಗಿ ಬಹಳಷ್ಟು ನಿರ್ಮಾಪಕರು Ambarish ಅವ್ರನ್ನ ಸಂಪೂರ್ಣವಾಗಿ ನಂಬಿಟ್ಟಿದ್ರು. ಅವ್ರನ್ನ ಹಾಕ್ಕೊಂಡೇ ಚಿತ್ರಗಳನ್ನು ಮಾಡಿದ್ರೆ ನಮ್ಗೆ ನುಕ್ಸಾನ್ ಆಗೋದಿಲ್ಲಪ್ಪ ಅಂತಂದು Ambarish ಅವ್ರನ್ನ ಹುಡುಕಿ ಆ ಚಿತ್ರದಲ್ಲಿ ಅವ್ರು ನಡೆಸಿ ಕೊಡ್ತಾಯಿದ್ರು. ಅಂತಹ ಅಮೋಘವಾದಂತಹ ವ್ಯಕ್ತಿ Ambarish. ಇಂತಹ Ambarish ತಮ್ಮ ಸ್ನೇಹದಿಂದಾಗಿಯೇ ಇಡೀ ಭಾರತದ ಚಿತ್ರದ ತಂಡವನ್ನು ಒಂದು ಸ್ಟೇಜ್ ಮೇಲೆ ತಂದು ನಿಲ್ಲಿಸಿದ್ರು ಅಂದರೆ ನೀವು ನಂಬ್ತೀರಾ ಸ್ನೇಹಿತರೆ? ಹೌದು, ತೆಲುಗು, ಕನ್ನಡ, ಮರಾಠಿ, ತಮಿಳು, ಮಲಯಾಳಿ, ಹಿಂದಿ ಈ ಎಲ್ಲ ಭಾಷೆಯ ಚಿತ್ರ ನಟರನ್ನು ಒಂದೇ ವೇದಿಕೆಯಲ್ಲಿ ಒಂದೇ ದಿನದಲ್ಲಿ ತಂದಿದ್ರು ಅಂದರೆ ಆಶ್ಚರ್ಯ ಅಲ್ವಾ ಸ್ನೇಹಿತರೆ? ಎಷ್ಟೋ ಚಿತ್ರಗಳಲ್ಲಿ ಈ ರೀತಿ ನಟಿಸ್ಬೇಕು, ಆ ನಟರನ್ನ ಕರ್ಕೊಂಬರ್ಬೇಕಾದ್ರೆ ಕಪ್ಪಿ ತುಗಿದಾಗಿರುತ್ತೆ. ಒಬ್ಬರು ಬಂದರೆ ಇನ್ನೊಬ್ರು ಹೋಗಿರ್ತಾರೆ, ಇನ್ನೊಬ್ರು ಬಂದು ಅವಷ್ಟನ್ನು ಒಂದು ಸ್ಟೇಜ್ ಮೇಲೆ ಕೂರಿಸೋದೇ ಕಷ್ಟ. ಅಂತಹ ಸಂದರ್ಭದಲ್ಲಿ Ambarish ಅವರು ಈ ಎಲ್ಲ ನಟರನ್ನು, ಆದರೂ ಫೇಮಸ್ ಆದಂಥ ನಟರು, ಚಾಲ್ತಿಯಲ್ಲಿರುವಂಥ ನಟರು, ಆ ಎಲ್ಲ ನಟ ನಟಿಯರನ್ನು ಕೂಡ ಒಂದೇ ವೇದಿಕೆಯಲ್ಲಿ ಕಷ್ಟ ಇಲ್ಲದೆ ಸರಳವಾಗಿ ಒಂದು ಸ್ಟೇಜ್ ಮೇಲೆ ಸೇರಿಸಿದ್ರು ಅಂದರೆ ನಿಜವಾಗ್ಲೂ Ambarish ಅವರ ಕೆಪಾಸಿಟಿ ಏನು ಅನ್ನೋದ್ರಿಂದ ಅರ್ಥ ಆಗುತ್ತೆ. ಹಾಗಾದರೆ ಯಾಕೆ ಎಲ್ಲ ನಟರು ಒಂದು ಸ್ಟೇಜ್ ಮೇಲೆ ಸೇರಿದರು ಅನ್ನುವಂತಹ ವೈಶಿಷ್ಟ್ಯವಾದಂತಹ ವಿಷಯವನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಹೌದು ಸ್ನೇಹಿತರೆ, ಆ ವಿಷಯ ಬೇರೆ ಯಾವುದೂ ಅಲ್ಲ, Ambarish ಅವರಿಗೆ 60 ವರ್ಷ ತುಂಬಿದಂತಹ ಸಂದರ್ಭದಲ್ಲಿ ಇಡೀ ಭಾರತದ ಚಿತ್ರ ತಂಡವೇ Ambarish ಅವ್ರನ್ನ ಶುಭಾಶಯ ಹೇಳಲಿಕ್ಕೆ, Ambarish ಅವರಿಗೆ ಶುಭಾಶಯ ಹೇಳಲಿಕ್ಕೆ ಒಂದೇ ಸ್ಟೇಜ್ ಮೇಲೆ ತಾವಾಗಿಯೇ ಬಂದು ಅಲ್ಲಿ ಸೇರಿಕೊಂಡಿದ್ದರು ಅನ್ನುವಂಥ ಒಂದು ವಿಷಯ ಕನ್ನಡ ಚಿತ್ರರಂಗದ ಪ್ರೇಕ್ಷಕರಿಗೆ ನಿಜವಾಗಲೂ ಸಂತೋಷಕರವಾದಂಥ ವಿಷಯ. ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ನಟ ಇಷ್ಟು ಸ್ನೇಹಿತರನ್ನು ಹೊಂದಿದ್ದರು ಮತ್ತು ಆ ಎಲ್ಲ ಸ್ನೇಹಿತರು ಅವರನ್ನ ಶುಭಾಶಯ ಹೇಳೋ ಸಲುವಾಗಿಯೇ ತಮ್ಮ ಕೆಲಸವನ್ನೆಲ್ಲ ಬದಿಗೊತ್ತಿ ಒಂದೇ ದಿವಸ ಒಂದೇ ವೇಳೆ ಒಂದು ಜಾಗದಲ್ಲಿ ಅಷ್ಟು ತಾವಾಗಿ ಸೇರಿದರು ಅಂದರೆ ನಿಜವಾಗಲೂ ಅಮೋಘವಾದಂಥ ಘಟನೆ. ಇದರ ಹಿಂದಿರುವಂಥ Ambarish ಅವರ ಸ್ನೇಹ ವಿಚಾರ ಮಾಡಲಿಕ್ಕೂ ಸಾಧ್ಯ ಇಲ್ಲ, ಅಂಥ ಅಮೋಘವಾದಂಥ ಸ್ನೇಹ ಅದು. ಆ ಸ್ನೇಹದ ಬೆಲೆಯನ್ನು ಕೊಡೋ ಸಲುವಾಗಿಯೇ ಎಲ್ಲ ನಟರು ಒಂದು ಸ್ಟೇಜ್ ಮೇಲೆ ಸೇರಿರ್ತಾರೆ. ಹಾಗಾದರೆ ಆ ಘಟನೆ ಏನು, ಹೇಗಾಯಿತು, ಏನಾಯಿತು, ಸ್ವಲ್ಪ ವಿವರವನ್ನು ಈಗ ನೋಡೋಣ ಸ್ನೇಹಿತರೆ. ಆ ಎಲ್ಲ ನಟರು ಯಾವ ಭಾವನೆಯಿಂದ ಅಲ್ಲಿ ಸೇರಿದ್ರು ಅಂದರೆ, ತಮ್ಮ ಕುಟುಂಬದ ಒಬ್ಬ ವ್ಯಕ್ತಿಯ ಸಂಭ್ರಮದಲ್ಲಿ ನಾವು ಭಾಗವಹಿಸಬೇಕು ಅನ್ನುವಂಥ ಒಂದು ಭಾವನೆಯಿಂದ ಎಲ್ಲ ನಟರು ಅಲ್ಲಿ ಸೇರಿದರು. ಹಾಗಾದರೆ ಯಾವ ನಟರಲ್ಲಿ ಸೇರಿದ್ರು? ಬಾಲಿವುಡ್ನಿಂದ ಸುನೀಲ್ ಶೆಟ್ಟಿ, ಶತ್ರುಘ್ನ ಸಿನ್ಹಾ, ಜಯಪ್ರದಾ, ಜಾಕಿ ಶ್ರಾಫ್ ಇವರೆಲ್ಲರೂ ಭಾಗವಹಿಸಿದ್ರೆ, ಅಮಿತಾಬ್ ಬಚ್ಚನ್, ಮಮ್ಮೂಟಿ, ಮೋಹನ್ ಲಾಲ್, ವೆಂಕಟೇಶ್, ಶ್ರೀದೇವಿ ಇಂತಹ ನಟರು ಅವತ್ತಿನ ಸಂದರ್ಭಕ್ಕೆ ಅನಿವಾರ್ಯವಾಗಿ ತಮಗೆ ಬರಲಿಕ್ಕೆ ಆಗದೇ ಇರೋದ್ರಿಂದ ಸಂದೇಶಗಳನ್ನು ಕಳಿಸಿರ್ತಾರೆ. ಇಷ್ಟರ ಜೊತೆಗೆ ತಮಿಳಿನಿಂದ ರಜನಿಕಾಂತ್, ಕಮಲ್ ಹಾಸನ್, ತೆಲುಗಿನಿಂದ ಚಿರಂಜೀವಿ, ಬಾಲಕೃಷ್ಣ, ನಂದಮೂರಿ ಬಾಲಕೃಷ್ಣ, ಖುಷ್ಬು ಆಗಮಿಸಿರುತ್ತಾರೆ. ಇನ್ನು ಕರ್ನಾಟಕದಿಂದ ರವಿಚಂದ್ರನ್, ಶಿವರಾಜ್ ಕುಮಾರ್, ಯೋಗೇಶ್, ಪುನೀತ್, ಸುದೀಪ್, ದರ್ಶನ್, ಗಣೇಶ್, ಯಶ್, ಶ್ರೀಮುರಳಿ, ರಮ್ಯಾ, ಹರಿಪ್ರಿಯ ಇಷ್ಟು ಜನರು ಆಗಮಿಸಿರ್ತಾರೆ. ಹೀಗೆ ಇಡೀ ಭಾರತದ ಚಿತ್ರತಂಡವೇ ತಮ್ಮದೆಲ್ಲವನ್ನೂ ಬದಿಗೆ ಸರಿಸಿ Ambarish ಅವರ ಸಂಭ್ರಮವನ್ನು ನೋಡಲಿಕ್ಕಾಗಿ, ಅವ್ರ ಜೊತೆ ಸಂಭ್ರಮವನ್ನು ಸಂಭ್ರಮಿಸಲಿಕ್ಕಾಗಿಯೇ ಒಂದು ಸ್ಟೇಜ್ ಮೇಲೆ ಅವತ್ತು ಸೇರಿರ್ತಾರೆ. ಅಂಥ ಸಂದರ್ಭದಲ್ಲಿ ರಜನಿಕಾಂತ್ ಅವ್ರು ಹೇಳ್ತಾರೆ, Ambarish ಅವರಲ್ಲಿ ಕೃಷ್ಣ ಮತ್ತು ರಾಮನ ಇಬ್ಬರ ಗುಣಗಳು ಮೇಳೈಸಿವೆ ಅಂತ ರಜನಿಕಾಂತ್ ಅವರು ಹೇಳಿದರೆ, ಚಿರಂಜೀವಿಯವರು Ambarish ಅವ್ರನ್ನ ಎಳನೀರಾಗಿ ನಾನು ನೋಡಲಿಕ್ಕೆ ಬಯಸ್ತೇನೆ ಅಂತ ಹೇಳ್ತಾರೆ. ಇದೆಲ್ಲ Ambarish ಅವರ ಸ್ನೇಹದ ಪ್ರಭಾವ. ಎಲ್ಲರೂ ಅವರ ಸ್ನೇಹಕ್ಕಾಗಿ ಹಾತೊರಿತಾ ಇರ್ತಾರೆ. ಅಂತಹ ಸ್ನೇಹ ಜೀವಿ Ambarish. ಅಂತಹ ಸ್ನೇಹ ಭಾರತ ತುಂಬಲೂ ತಮ್ಮ ಕಂಪನ್ನು ಸೂರಿ ಭಾರತದ ಆಚೆಯ ದೇಶಗಳಿಗೂ ಕೂಡ ಆ ಕಂಪನ್ನು ಹರಡಿತ್ತು ಅನ್ನೋದಕ್ಕೆ ಹಿಂದಿನ ವಿಡಿಯೋಗಳಲ್ಲಿ ಸಾಕಷ್ಟು ಉದಾಹರಣೆಗಳನ್ನು ನಿಮಗೆ ಹೇಳಿದ್ದೇನೆ ಸ್ನೇಹಿತರೆ. Ambarish ಅವರು ನೇರವಾದಂಥ ಸ್ವಭಾವದವರು. ಯಾವತ್ತಿಗೂ ತಮ್ಮ ಭಾವನೆಗಳನ್ನು ಮುಚ್ಚು ಮರೆ ಮಾಡ್ತಿರಲಿಲ್ಲ. ಏನಿದ್ರೂ ನೇರವಾಗಿ ಹೇಳಿಬಿಡುವಂತಹ ಸ್ವಭಾವ. ಹಾಗೂ ಆ ನೇರವಾಗಿ ಹೇಳೋದ್ರಲ್ಲೇ ಅವರು ಸ್ನೇಹವನ್ನು ತೋರಿಸುವಂತಹ ಭಾವನೆ ಅವರಲ್ಲಿತ್ತು. ಒಂದು ವಿಶಿಷ್ಟವಾದಂತಹ ಭಾವನೆ. ಅವ್ರನ್ನ ನೋಡಿದರೆ, ಅವರ ಮುಖ ನೋಡಿದರೆ ಏನಪ್ಪ ಇಂತಹ ಒರಟು ಮನುಷ್ಯ ಅಂತ ಅನಿಸ್ತಿದ್ರೂ ಕೂಡ ಅವರ ಮಾತು, ಅವರ ನಡವಳಿಕೆಯನ್ನು ನೋಡಿಬಿಟ್ರೆ ಆಹಾ ಇವ ನಮ್ಮವನಪ್ಪ ಅನ್ನುವಂಥ ಒಂದು ಭಾವನೆ ಬರುವಂಥ ವಿಶಿಷ್ಟವಾದಂತಹ ನಡವಳಿಕೆ Ambarish ಅವರಲ್ಲಿ ಇತ್ತು. ಅವರು ಮುಖಕ್ಕೆ ಬಣ್ಣ ಹಚ್ಚಿದರೆ ಹೊರತಾಗಿ ಮನಸ್ಸಿಗೆ ಯಾವತ್ತೂ ಬಣ್ಣ ಹಚ್ಚಲಿಲ್ಲ. ನಿರ್ಮಾಪಕರಾಗಲಿ, ನಟರಾಗಲಿ, ನಟಿಯರಾಗಲಿ, ನಿರ್ದೇಶಕರಾಗಲಿ, ಯಾರ ಜೊತೆನೂ ಮನಸ್ಸಿಗೆ ಬಣ್ಣ ಹಚ್ಚಿ ಅವರು ಎಂದೂ ನಡ್ಕೊಳ್ಳಿಲ್ಲ. ಚಿತ್ರದಲ್ಲಿ ನಟಿಸಬೇಕಾದ್ರೆ ಮುಖಕ್ಕೆ ಮಾತ್ರ ಬಣ್ಣ ಹಚ್ತಾಯಿದ್ರು. ತಮಗೆ ಏನು ಅನಿಸಿದೋ ಅದನ್ನು ನಿರ್ಭೀತಿಯಿಂದ ನಿಷ್ಠುರವಾಗಿ ನೇರವಾಗಿ ಹೇಳುವಂತಹ ಸ್ವಭಾವ ಅವರಲ್ಲಿತ್ತು. ಅದು ಸಿನಿಮಾನೇ ಆಗಲಿ, ರಾಜಕೀಯವಾಗಲಿ, ಎಲ್ಲೂ ತಮ್ಮ ಸ್ವಭಾವವನ್ನು ಅವರು ಬಿಡಲಿಲ್ಲ. ತಮ್ಮ ಯಶಸ್ಸಿಗೆ ಅವರು ಆಸೆ ಪಡಲಿಲ್ಲ. ತಮ್ಮ ಏನು ಅನಿಸ್ತದೋ ಅದನ್ನು ನೇರವಾಗಿ ಹೇಳ್ತಿದ್ರು, ನೇರವಾಗಿ ನಡ್ಕೊಳ್ತಾ ಇದ್ದರು. ಅದೇ ಅವರಿಗೆ ಯಶಸ್ಸನ್ನು ತಂದುಕೊಡ್ತು. ಆದರೆ ಆ ನೇರವಾಗಿ ಹೇಳುವಂತಹ ರೀತಿಯಲ್ಲೇ ಅವರಲ್ಲಿ ಸ್ನೇಹ ತುಂಬಿತ್ತು, ಪ್ರೀತಿ ಇತ್ತು. ಎದುರಿಗಿನವ್ರನ್ನ ಒಂದು ದೃಷ್ಟಿ ಅಂಟಿಸಿಕೊಳ್ಳುವಂತಹ ಒಂದು ಭಾವನೆ ಅವರ ಮುಖದಲ್ಲಿ, ಅವರ ಸ್ವಭಾವದಲ್ಲಿ, ಅವರ ಹೃದಯದಲ್ಲಿ ತುಂಬಿ ತುಳುಕಾಡ್ತಾ ಇತ್ತು. ಕೆಲವು ವರ್ಷಗಳ ಹಿಂದಿನ ಘಟನೆ. ಅವಾಗ Ambarish ಅವರು ವಸತಿ ಸಚಿವರಾಗಿದ್ದರು ಅವರು. ಅಂತಹ ಸಂದರ್ಭದಲ್ಲಿ ನಡೆದಂತಹ ಒಂದು ಘಟನೆ ಹೇಳಬೇಕಂದ್ರೆ, ಆಗಿನ ಸಂದರ್ಭಗಳಲ್ಲಿ Ambarish ಅವರು ವಿಧಾನಸೌಧದ ಕಾರ್ಯಕಲಾಪಗಳಲ್ಲಿ ಸಾಕಷ್ಟು ಭಾಗವಹಿಸ್ತಾ ಇರಲಿಲ್ಲ, ಅಬ್ಸೆಂಟ್ ಆಗಿಬಿಡ್ತಾ ಇದ್ರು. ಅಂತಹ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕರು Ambarish ಅವರ ಬಗ್ಗೆ Ambarish ಅವರ ಹೆಸರು ಹೇಳಿ ಭಾರಿ ಗದ್ದಲವನ್ನು ಶುರು ಮಾಡಿಬಿಡ್ತಾರೆ. ಇದೇ ವಿಷಯವಾಗಿ ಕ್ಯಾಬಿನೆಟ್ ಸಭೆಯಲ್ಲೂ ಕೂಡ ಚರ್ಚೆ ನಡೀಲಿಕ್ಕೆ ಶುರು ಆಗುತ್ತೆ. ಆದರೆ ನೋಡಿ, ಇಷ್ಟೆಲ್ಲ ಗದ್ದಲ ನಡೀತಿರುವಾಗಲೇ Ambarish ಅವರು ರೇಸ್ಗೆ ಹೋಗಿದಂತಹ ಸಂದರ್ಭ ಕಂಡು ಬಂದ್ಬಿಡುತ್ತೆ. ದುರದೃಷ್ಟವಶಾತ್ ಅವರು ರೇಸ್ಗೆ ಹೋಗಿರುವಂತಹ ಈ ಘಟನೆ ಮಾಧ್ಯಮದವರ ಕ್ಯಾಮ್ರಾಕ್ಕೂ ಸಿಕ್ಬಿಡುತ್ತೆ. ಇಷ್ಟು ಸಾಕ್ಷಿ ಸಿಕ್ಕರೆ ವಿರೋಧ ಪಕ್ಷದವ್ರಿಗೆ ಕೇಳಬೇಕಾ? ಇಡೀ ಮಾಧ್ಯಮದ ತುಂಬ ಇದೇ ವಿಷಯ ಹರಡಲಿಕ್ಕೆ ಶುರು ಆಗುತ್ತೆ. ಪೇಪರ್ಗಳಲ್ಲಿ ದೊಡ್ಡ ದೊಡ್ಡ ಹೆಡ್ಲಿಂಗ್ ಲೈನಲ್ಲಿ ವಿಧಾನಸೌಧದಲ್ಲಿ ಇರದಂತಹ Ambarish ರೇಸ್ ಕೋರ್ಸ್ನಲ್ಲಿ ದೊಡ್ಡ ದೊಡ್ಡ ಹೆಡ್ಡಿಂಗ್ನಲ್ಲಿ ಪ್ರಚಾರ ಆಗ್ಲಿಕ್ಕೆ ಶುರು ಆಗುತ್ತೆ.
TV ಮಾಧ್ಯಮಗಳಲ್ಲೂ ಕೂಡ ಸುದ್ದಿಯ ಮೇಲೆ ಸುದ್ದಿ, ಇದೇ ಸುದ್ದಿ, Ambarish ಅವರು ವಿಧಾನಸೌಧಕ್ಕೆ ಕಲಾಪಗಳಿಗೆ ಚಕ್ಕರ್ ಕೊಟ್ಟು ರೇಸ್ಗೆ ಹೋಗಿದ್ದಾರೆ ಅನ್ನುವಂಥ ವಿಷಯ ಇಡೀ ಮಾಧ್ಯಮದಲ್ಲಿ ಹರಡೋದಕ್ಕೆ ಶುರು ಆಗ್ಬಿಡುತ್ತೆ. ಮುಂದೆ ಒಬ್ಬ ಮಾಧ್ಯಮದವರು Ambarish ಅವರ ಎದುರುಗಡೆ ಹೋಗಿ ಇದೇ ಪ್ರಶ್ನೆಯನ್ನು ಕೇಳ್ತಾರೆ. ಸ್ವಾಭಾವಿಕವಾಗಿ ಇಂಥ ಸಂದರ್ಭ ಬಂದಾಗ ಬೇರೆ ವ್ಯಕ್ತಿಗಳು ಸ್ವಲ್ಪ ಟೆನ್ಷನ್ ಆಗ್ತಾರೆ. ಅಯ್ಯೋ, ನಾವು ಏನಪ್ಪ ಈಗ ಹೇಳೋದು ವಿಡಿಯೋದವ್ರಿಗೆ ಅಂತಂದು ಹೇಳಿ ಏನಾದರೂ ಒಂದು ಸಬೂಬು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಅದು ಹಾಗಾಗಲಿಲ್ಲ, ಹೀಗಾಯ್ತು, ಅದಕ್ಕೆ ಹೋಗಿದ್ದೆ, ಹೀಗಾಗಿರೋದಕ್ಕೆ ಅಲ್ಲಿ ಹೋಗಬೇಕಾಯಿತು, ನಾನು ಹಾಗೆಲ್ಲ ತಪ್ಪಿಸೋಣಲ್ಲ, ಹಾಗೆ ಹೀಗೆ ಅಂತಂದು ತಮ್ಮ ಬಗ್ಗೆ ಸ್ವಲ್ಪ ಹೊಗಳಿಕೊಂಡು ಏನೇನೋ ಮಾಡಿ ಸಬೂಬುಗಳನ್ನು ಹೇಳಿ ಸಾಚಾ ಆಗಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಇದು ಸಹಜವಾದಂಥ ಗುಣ. ಯಾರೇ ಇದ್ದರೂ ಕೂಡ ಆ ಸಂದರ್ಭದಲ್ಲಿ ಅದನ್ನೇ ಮಾಡಬೇಕು, ಅದನ್ನು ಮಾಡ್ತಾರೆ. ಆದರೆ Ambarish ಅವ್ರು ನೋಡಿ, ಅವ್ರು ಯಾರಿಗೂ ಜಗ್ಲಿಲ್ಲ, ಬಗ್ಲಿಲ್ಲ. ಅವ್ರು ಹೇಳ್ತಾರೆ, TV ಕ್ಯಾಮ್ರಾದ ಮುಂದೆ ನೇರವಾಗಿ ನೋಡ್ತಾ ಹೇಳ್ತಾರೆ, ಹೌದಯ್ಯ, ನಾನು ರೇಸ್ ಕೋರ್ಸ್ ಹೋಗ್ತೀನಿ, ಏನಿವಾಗ ನಿಮ್ಮ ನಿಮ್ಮ ಕೆಲಸ ಮುಗಿಸ್ಕೊಂಡು ಬೇಕಾದ್ರೆ ನೀವು ಅಲ್ಲಿಗೆ ಬರ್ಬೋದು ಅಂತ ಖಡಕ್ಕಾಗಿ ಹೇಳ್ಬಿಡ್ತಾರೆ. TV ಮಾಧ್ಯಮದೆಲ್ಲರೂ ಗಪ್ಚುಪ್, ಏನಪ್ಪ ಇದು ಈಗ ಹೇಳ್ತಾ ಇದ್ದಾರೆ. ಹಾಗೆ ನೋಡ್ತಿರುವಾಗಲೇ ಇಷ್ಟು ಖಡಕ್ಕಾಗಿ ಉತ್ತರ ಕೊಟ್ಟು ಅಲ್ಲಿಂದ Ambarish ಚಲೋ. ಹೀಗೆ ಇಡೀ ದಿವಸ ಬ್ರೇಕಿಂಗ್ ನ್ಯೂಸ್ ಆದಂತಹ Ambarish ಅವರ ಸುದ್ದಿ ಸಾಯಂಕಾಲ ಯಾವಾಗ ಇಷ್ಟು Ambarish ಅವರು ಹೇಳಿಬಿಟ್ರು, ಆ ಸಾಯಂಕಾಲಕ್ಕೆ ಢಮಾರ್. ಅದಕ್ಕೆ ಹೇಳೋದು, Ambarish ಅವರು ತೆರೆದ ಪುಸ್ತಕವಾಗಿದ್ದರು. ತಮ್ಮಲ್ಲಿರುವಂತಹ ನ್ಯೂನತೆಗಳನ್ನು ಕೂಡ ಅವರು ಯಾವುದೇ ಸಂಕೋಚ ಭಿನ್ನಾಣ ಇಲ್ಲದೆ ನೇರವಾಗಿ ಎದುರುಗಡೆ ಹೇಳ್ಬಿಡ್ತಾಯಿದ್ರು. ಹೌದಪ್ಪ, ನಾನು ಹೀಗಿದ್ದೇನೆ, ಏನಿವಾಗ ನಾ ಹೀಗಿದ್ದೇನೆ. ಇಂಥ ವ್ಯಕ್ತಿತ್ವವನ್ನು ಹೊಂದಿರುವಂತಹ ವ್ಯಕ್ತಿ Ambarish. ಯಾವುದೇ ದೌರ್ಬಲ್ಯವನ್ನಿರಲಿ ಸಂಕೋಚ ಇಲ್ಲದೆ ನೇರವಾಗಿ ಹೇಳ್ಬಿಡ್ತಾಯಿದ್ರು. ಇಂಥ ವ್ಯಕ್ತಿ Ambarish. ಅವರ ಸಾಧನೆ ಸಣ್ಣದೇನಾಗಿರಲಿಲ್ಲ ಸ್ನೇಹಿತರೆ. ನೀವೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ. ಈಗಿನ ಪೀಳಿಗೆಗಳೇ ಬಹುತೇಕ Ambarish ಅವ್ರ ಬಗ್ಗೆ ಅಷ್ಟು ಗೊತ್ತಿರಲಿಕ್ಕಿಲ್ಲ. ನಮ್ಮ ಪೀಳಿಗೆಯವರಿಗೆ Ambarish ಏನು, ಅವರ ಸ್ವಭಾವ ಏನು, ಅವರ ನ್ಯೂನತೆಗಳೇನು, ಅವರ ಪ್ಲಸ್ ಪಾಯಿಂಟ್ ಏನು, ಈ ಎಲ್ಲ ಅಂಶಗಳನ್ನು ನಾವು ಕಲೆ ಹಾಕಿದಾಗ ನಮಗೆ ಗೊತ್ತಾಗೋದು ನ್ಯೂನತೆಗಳು ಎಷ್ಟಿದ್ವೋ ಅಷ್ಟು ಪ್ಲಸ್ ಪಾಯಿಂಟ್ ಇದ್ದರೂ ಕೂಡ ಪ್ಲಸ್ ಪಾಯಿಂಟ್ಗಳೇ ಪ್ರೇಕ್ಷಕರಿಗೆ ಅಟ್ರಾಕ್ಷನ್ ಆಗಿದ್ದವು. ಅವರ ನ್ಯೂನತೆಗಳನ್ನು ಎಲ್ಲರೂ ನೆಗ್ಲೆಕ್ಟ್ ಮಾಡಿಬಿಡ್ತಿದ್ರು. ಇದು Ambarish. ಮತ್ತೆ ಮುಂದಿನ ವಿಷಯದ ವಿಡಿಯೋದಲ್ಲಿ Ambarish ಅವರ ಇನ್ನೂ ವಿಶಿಷ್ಟವಾದಂತಹ ಗುಣಗಳನ್ನು ಹಿಡ್ಕೊಂಡು ಮತ್ತೆ ಬರೋಣ ಸ್ನೇಹಿತರೆ. ನಮಸ್ಕಾರ.
I feel like I'm losing my mind. Is everybody in the world blind? Please, Lord, give